ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ತೋತಾಪುರಿ ಮಾವಿನಕಾಯಿಯ ಉಪ್ಪಿನಕಾಯಿ ಮಾಡಿ ತೋರಿಸ್ತಾ ಇದ್ದೇನೆ. ಇದನ್ನು ಮಾಡಲಿಕ್ಕೂ ತುಂಬಾ ಸುಲಭ, ಹಾಗೆ ಇದನ್ನು ಯಾರು ಬೇಕಾದರೂ ಮಾಡ್ಬೋದು, ಅಷ್ಟು ಸುಲಭ ಇದೆ ಮಾಡಲಿಕ್ಕೆ. ಇದರಲ್ಲಿ 1 kg Totapuri ಮಾವಿನಕಾಯಿ ಇದೆ. ಇದನ್ನು ನೀರಿನಲ್ಲಿ ಚೆನ್ನಾಗಿ ತೊಳೆದ ನಂತರ ಇದರಲ್ಲಿರುವ ನೀರೆಲ್ಲ ಪೂರ್ತಿಯಾಗಿ ಡ್ರೈ ಆಗಬೇಕು, ಅಂದರೆ ಪೂರ್ತಿ ಒಣಗಬೇಕು. ಈ ಮಾವಿನಕಾಯಿಯ ನೀರೆಲ್ಲ ಪೂರ್ತಿ ಒಣಗಿದ ನಂತರ ಇದನ್ನು ಕಟ್ ಮಾಡಿಕೊಳ್ಬೇಕು. ಇದನ್ನು ಕಟ್ ಮಾಡುವಾಗ ನೋಡಿ, ನಾನು ಈ ರೀತಿ ಸ್ವಲ್ಪ ಚಿಕ್ಕದಾಗಿ ಪೀಸನ್ನು ಕಟ್ ಮಾಡಿಕೊಳ್ತಾ ಇದ್ದೇನೆ. ತೋತಾಪುರಿ ಮಾವಿನಕಾಯಿ ಉಪ್ಪಿನಕಾಯಿ ತಿನ್ನಲಿಕ್ಕೂ ತುಂಬಾ ರುಚಿ. ಉಪ್ಪಿನಕಾಯಿ ಮಾಡುವಾಗ ಸ್ವಲ್ಪವೂ ನೀರಿನ ಅಂಶ ತಾಗಬಾರ್ದು. ಉಪ್ಪಿನಕಾಯಿ ಮಾಡಲಿಕ್ಕೆ ಬಳಸುವ ಚಮಚ, ಪಾತ್ರೆ, ಚಾಕು ಎಲ್ಲವೂ ಮೊದಲೇ ನಾವು ತೊಳೆದು ಪೂರ್ತಿ ಒಣಗಿಸಿಕೊಳ್ಬೇಕು. ಸ್ವಲ್ಪವೂ ನೀರಿನ ಅಂಶ ಇರದಾಗೆ ನೋಡಿಕೊಳ್ಬೇಕು. ನೋಡಿ, 1 kg Totapuri ಮಾವಿನಕಾಯಿಯನ್ನು ಈ ರೀತಿ ಚಿಕ್ಕದಾಗಿ ಕಟ್ ಮಾಡಿ ಇಟ್ಟಿದ್ದೇನೆ. ಈಗ ಇದಕ್ಕೆ ಉಪ್ಪು ಹಾಕಲಿಕ್ಕೆ ನಾನಿಲ್ಲಿ ಕಲ್ಲುಪ್ಪನ್ನು ಯೂಸ್ ಮಾಡ್ತಾ ಇದ್ದೇನೆ. ಕಲ್ಲು ಉಪ್ಪು ಹಾಕಿದರೆ ರುಚಿ ಜಾಸ್ತಿ ಉಪ್ಪಿನಕಾಯಿಗೆ. ಪುಡಿ ಉಪ್ಪು ಕೂಡ ಯೂಸ್ ಮಾಡ್ಬೋದು. ಅದಕ್ಕಾಗಿ ನಾನು ಇದನ್ನು ಮಿಕ್ಸಿ ಜಾರಿಗೆ ಹಾಕಿ ಇದನ್ನು ಪುಡಿ ಮಾಡಿಕೊಳ್ತಾ ಇದ್ದೇನೆ. ಪುಡಿ ಉಪ್ಪು ಕೂಡ ರೆಡಿಮೇಡ್ ಸಿಗ್ತದೆ, ಅದನ್ನು ಕೂಡ ಯೂಸ್ ಮಾಡ್ಬೋದು. ಆದರೆ ಕಲ್ಲುಪ್ಪು ಹಾಕಿದರೆ ಉಪ್ಪಿನಕಾಯಿ ರುಚಿ ಜಾಸ್ತಿ. ಈಗ ಇದರಲ್ಲಿ ನಾನು ಪುಡಿ ಮಾಡಿಟ್ಟು ಕಲ್ಲುಪ್ಪಿನಲ್ಲಿ ನಾನು ಒಂದು 2.5 ಸ್ಪೂನ್ನಷ್ಟು ಉಪ್ಪು ಹಾಕ್ತಾ ಇದ್ದೇನೆ ಇದಕ್ಕೆ. ಮತ್ತು ನೋಡಿ ಬೇಕಾದರೆ ಉಪ್ಪನ್ನು ಹಾಕಿಕೊಳ್ಬೋದು. ಈಗ ಉಪ್ಪು ಹಾಕಿದ ನಂತರ ಇದನ್ನು ಚೆನ್ನಾಗಿ ಒಂದು ಸಲ ಸರಿಯಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ಇದಕ್ಕೆ ಬಳಸುವ ಪಾತ್ರೆ, ಚಮಚ ಎಲ್ಲವೂ ಡ್ರೈ ಆಗಿರಬೇಕು, ಸ್ವಲ್ಪವೂ ನೀರಿನಂಶ ಇರಬಾರ್ದು. ನೀರಿನಂಶ ಇದ್ದರೆ ಉಪ್ಪಿನಕಾಯಿ ಬೇಗನೆ ಹಾಳಾಗ್ತದೆ. ಆನಂತರ ನೋಡಿ, ಈಗ ಚೆನ್ನಾಗಿ ನಾನೀಗ ಈ ರೀತಿ ಎಲ್ಲ ಕಡೆ ಉಪ್ಪು ಹೊಂದುವ ಹಾಗೆ ಮಿಕ್ಸ್ ಮಾಡ್ತಾ ಇದ್ದೇನೆ. ಉಪ್ಪಿನಕಾಯಿಗೆ ಮಾವಿನಕಾಯಿ ಕಟ್ ಮಾಡುವ ಚಾಕು ಕೂಡ ಒಣಗಿರಬೇಕು, ಸ್ವಲ್ಪವೂ ನೀರಿನಂಶ ಇರಬಾರ್ದು. ಈಗ ನೋಡಿ, ಉಪ್ಪು ಎಲ್ಲ ಕಡೆ ಸರಿಯಾಗಿ ಹೊಂದಿಕೊಂಡಿದೆ. ಈಗ ಇದನ್ನು ಮುಚ್ಚಳ ಮುಚ್ಚಿ ಸೈಡ್ಗೆ ಇಡುವ. ಏನು 10 ನಿಮಿಷದಲ್ಲಿ ಉಪ್ಪು ಹಾಕಿದ ಕಾರಣ ಮಾವಿನಕಾಯಿ ನೀರನ್ನೆಲ್ಲ ಬಿಡ್ತದೆ ಚೆನ್ನಾಗಿ. ಹಾಗಾಗಿ ಇದನ್ನು ಸೈಡಿಗೆ ಇಡುವ. ಅಷ್ಟರವರೆಗೆ ಇದಕ್ಕೆ ಮಸಾಲೆ ರೆಡಿ ಮಾಡಿಕೊಳ್ತಾ ಇದ್ದೇನೆ. 12 ಎಸಳು ಬೆಳ್ಳುಳ್ಳಿಯನ್ನು ಸಿಪ್ಪೆ ತೆಗೆದಿಟ್ಟಿದ್ದೇನೆ. ಹಾಗೆಯೇ ಸ್ವಲ್ಪ ಕರಿಬೇವನ್ನು ಕೂಡ ತೆಗೆದಿಟ್ಟಿದ್ದೇನೆ. ಕರಿಬೇವನ್ನು ಒಂದು ದಿನ ಮುಂಚೆನೇ ನೀರಿನಲ್ಲಿ ಚೆನ್ನಾಗಿ ತೊಳೆದು ಒಣಗಿಸಿಟ್ಟಿದ್ದೇನೆ. ಸ್ವಲ್ಪವೂ ನೀರಿನಂಶ ಇರಬಾರ್ದು. ಈಗ ನೋಡಿ, ಇದನ್ನು ಚಿಕ್ಕದಾಗಿ ಕಟ್ ಮಾಡಿಕೊಳ್ಬೇಕು. ಇಲ್ಲಿ ನೋಡಿ, ಬೆಳ್ಳುಳ್ಳಿ ಮತ್ತು ಕರಿಬೇವನ್ನು ಚಿಕ್ಕದಾಗಿ ಕಟ್ ಮಾಡಿ ಇಟ್ಟಿದ್ದೇನೆ. ಈಗ ತವ ಬಿಸಿಯಾಗಲು ಇಟ್ಟು ಇದಕ್ಕೆ 30 ಬ್ಯಾಡಗಿ ಮೆಣಸು ಹಾಕ್ತಾ ಇದ್ದೇನೆ. ನಾನಿಲ್ಲಿ ಬ್ಯಾಡಗಿ ಮೆಣಸು ಮಾತ್ರ ಯೂಸ್ ಮಾಡ್ತಾ ಇದ್ದೇನೆ. ಖಾರ ಜಾಸ್ತಿ ಬೇಕಿದ್ದರೆ ನೋಡಿ, ಈ ರೀತಿ ಗುಂಡು ಚಿಲ್ಲಿ ಬರ್ತದೆ, ಗುಂಡು ಮೆಣಸು ಹೇಳ್ತಾರೆ ಇದಕ್ಕೆ, ಇದನ್ನು ಕೂಡ ಹಾಕ್ಬೋದು, ಇದು ಖಾರ ಇರ್ತದೆ. ಅಥವಾ ಗುಂಟೂರು ಮೆಣಸನ್ನು ಕೂಡ ಹಾಕಿಕೊಳ್ಬೋದು. ಸಾಧಾರಣವಾಗಿ ಈ ತೋತಾಪುರಿ ಮಾವಿನಕಾಯಿ ಉಪ್ಪಿನಕಾಯಿಗೆ ಈ ಬ್ಯಾಡಗಿ ಮೆಣಸೆ ಸಾಕಾಗ್ತದೆ, ಇದು ಕೂಡ ಖಾರ ಇದೆ. ಕೆಲವರಿಗೆ ಇನ್ನೂ ಜಾಸ್ತಿ ಖಾರ ಬೇಕಂತ ಇರುವವರು ಸ್ವಲ್ಪ ಗುಂಟೂರು ಮೆಣಸು ಅಥವಾ ಈ ಗುಂಡು ಚಿಲ್ಲಿಯನ್ನು ಮಿಕ್ಸ್ ಮಾಡಿಕೊಳ್ಬೋದು.
ಈ ಮೆಣಸನ್ನು ಹುರಿದುಕೊಳ್ಳುವಾಗ ಎಣ್ಣೆ ಹಾಕಲಿಕ್ಕಿಲ್ಲ, ಹೀಗೆಯೇ ಡ್ರೈ ಆಗಿ ಇದನ್ನು ಹುರಿದುಕೊಳ್ಬೇಕು. ಗ್ಯಾಸ್ ಫ್ಲೇಮ್ ಫಾಸ್ಟ್ ಇಡೋದು ಬೇಡ, ಮೀಡಿಯಮಲ್ಲಿ ಇಟ್ಟರೆ ಸಾಕು. ಮೀಡಿಯಮಲ್ಲಿಟ್ಟು ಕೈ ಬಿಡದೆ ಇದನ್ನು ಮಗುಚುತ್ತಾ ಇರಬೇಕು. ಈಗ ನೋಡಿ, ಮೆಣಸು ಹುರಿದಾಗಿದೆ, ಕಲರ್ ಕೂಡ ಚೇಂಜ್ ಆಗಿದೆ. ಗ್ಯಾಸ್ ಫ್ಲೇಮ್ ಮೀಡಿಯಮಲ್ಲೇ ಇದೆ. ಈಗ ಇದನ್ನು ತೆಗೆದು ಬಿಡುವ. ಮೆಣಸು ಹುರಿದು ತೆಗೆದ ನಂತರ ಅದೇ ತವದ ಮೇಲೆ 2 ಟೀ ಸ್ಪೂನು ಸಾಸಿವೆ ಹಾಕ್ತಾ ಇದ್ದೇನೆ. ಹಾಗೆಯೇ 2 ಟೀ ಸ್ಪೂನ್ ಜೀರಿಗೆ ಹಾಕ್ತಾ ಇದ್ದೇನೆ. 1 ಟೀ ಸ್ಪೂನ್ಗಿಂತ ಸ್ವಲ್ಪ ಕಡಿಮೆ ಮೆಂತೆಕಾಳು ಹಾಕ್ತಾ ಇದ್ದೇನೆ. ಮೆಂತೆಕಾಳು ಜಾಸ್ತಿ ಹಾಕಬೇಡಿ, ಕಹಿ ಆಗ್ತದೆ. ಹಾಗೆ ಇದನ್ನು ಜಾಸ್ತಿ ಹುರಿದುಕೊಳ್ಳೋದನ್ನು ಬೇಡ. ಗ್ಯಾಸ್ ಫ್ಲೇಮ್ ಫುಲ್ಲು ಸ್ಲೋ ಇಟ್ಟಿದ್ದೇನೆ. ಈಗ ಸ್ವಲ್ಪ ಹೊತ್ತಿದ್ದನ್ನು ಆಚೆ ಈಚೆ ಇದು ಮಾಡಿದರೆ ಆಯಿತು. ಜಾಸ್ತಿ ನೀವು ಇದನ್ನು ಕಾಯಿಸಿಕೊಂಡ್ರೆ ಮೆಂತೆ ಕಹಿಯಾಗಿ ಬಿಡ್ತದೆ. ಹಾಗಾಗಿ ಜಾಸ್ತಿ ಕಾಯಿಸಬಾರ್ದು. ಸ್ವಲ್ಪ ಪರಿಮಳ ಬಂದು ಸಾಸಿವೆ ಸ್ವಲ್ಪ ಚಟಪಟ ಸಿಡಿಯುವಾಗ ಗ್ಯಾಸ್ ಆಫ್ ಮಾಡಿ. ಹೀಗೆ ಮಿಕ್ಸಿ ಜಾರಿಗೆ ನಾನಿಲ್ಲಿ ಮೆಣಸನ್ನು ಹಾಕಿಕೊಂಡಿದ್ದೇನೆ. ಮಿಕ್ಸಿ ಜಾರ್ ಕೂಡ ಸ್ವಲ್ಪ ನೀರಿನ ಅಂಶ ಇರಬಾರ್ದು, ಫುಲ್ ಡ್ರೈ ಆಗಿರಬೇಕು. ಆ ನಂತರ ಮಿಕ್ಸಿ ಜಾರಿಗೆ ಹಾಕಿಕೊಂಡು ಈ ಮೆಣಸನ್ನು ಮೊದಲಿಗೆ ಪುಡಿ ಮಾಡಿ ತಂದಿದ್ದೇನೆ. ಮೆಣಸನ್ನು ಸ್ವಲ್ಪ ಪುಡಿ ಮಾಡಿದ ನಂತರ ಇದಕ್ಕೆ ಈ ಹುರಿದಿಟ್ಟ ಮಸಾಲೆಯನ್ನು ಕೂಡ ಹಾಕಿಕೊಳ್ತಾ ಇದ್ದೇನೆ. ಹಾಗೆ ಇದಕ್ಕೆ ಸ್ವಲ್ಪ ಕಾಲು ಚಮಚಗಿಂತ ಸ್ವಲ್ಪ ಕಡಿಮೆಯಷ್ಟು ನಾನಿಲ್ಲಿ ಇಂಗು ಪುಡಿ ಹಾಕಿದ್ದೇನೆ. ಹಾಗೆ ಅರ್ಧ ಚಮಚದಷ್ಟು ಹಳದಿ ಪುಡಿ ಹಾಕಿದ್ದೇನೆ. ಈಗ ಇದನ್ನೆಲ್ಲ ಒಟ್ಟಿಗೆ ಪುಡಿ ಮಾಡಿಕೊಳ್ಬೇಕು. ನಾನು ಇಲ್ಲಿ ನುಣ್ಣಗೆ ನೋಡಿ ಈ ರೀತಿ ಪುಡಿ ಮಾಡಿಕೊಂಡಿದ್ದೇನೆ. ಈಗ ಕಡಾಯಿ ಬಿಸಿ ಆಗಲು ಇಟ್ಟು ಇದಕ್ಕೆ 2 ಟೀ ಸ್ಪೂನ್ನಷ್ಟು ಕುಕ್ಕಿಂಗ್ ಆಯಿಲ್ ಹಾಕ್ತಾ ಇದ್ದೇನೆ. ನಾನಿಲ್ಲಿ ಸನ್ಫ್ಲವರ್ ಆಯಿಲ್ ಯೂಸ್ ಮಾಡಿದ್ದೇನೆ. ಎಳ್ಳೆಣ್ಣೆ ಇದ್ದರೆ ಎಳ್ಳೆಣ್ಣೆ ಹಾಕಿದರೆ ಒಳ್ಳೆಯದು. ಎಳ್ಳೆಣ್ಣೆ ಇದ್ದರೆ ಅದನ್ನೇ ಹಾಕಿಕೊಳ್ಳಿ, ಜಾಸ್ತಿ ಎಣ್ಣೆಯನ್ನು ಬೇಕಾಗಿಲ್ಲ. 2 ಟೀ ಸ್ಪೂನ್ನಷ್ಟು ಹಾಕಿದರೆ ಸಾಕು. ಹಾಗೆ ಸ್ವಲ್ಪ ಎಣ್ಣೆ ಬಿಸಿಯಾದ ನಂತರ ಇದಕ್ಕೆ 1 ಚಮಚದಷ್ಟು ಸಾಸಿವೆ ಹಾಕಿದ್ದೇನೆ. ಸಾಸಿವೆ ಸ್ವಲ್ಪ ಸಿಡಿತಾ ಬರಬೇಕು. ಸಿಡಿತಾ ಬರುವಾಗ ಜಾಸ್ತಿ ಇದು ಪಟ ಪಟ ಅಂತ ಸಿಡಿಬೇಕಾಗಿಲ್ಲ. ಸ್ವಲ್ಪ ಇದು ಸಾಸಿವೆ ಸಿಡಿಲಿಕ್ಕೆ ಸ್ಟಾರ್ಟ್ ಆಗುವಾಗ ಇದಕ್ಕೆ ಕಟ್ ಮಾಡಿಟ್ಟ ಈ ಬೆಳ್ಳುಳ್ಳಿಯನ್ನು ಹಾಕಿಕೊಳ್ಬೇಕು. ಗ್ಯಾಸ್ ಫ್ಲೇಮ್ ಮೀಡಿಯಮಲ್ಲೇ ಇರಲಿ, ಜಾಸ್ತಿ ಫಾಸ್ಟ್ ಇಡೋದು ಬೇಡ. ಆನಂತರ ಇದು ಸ್ವಲ್ಪ ಫ್ರೈ ಆದರೆ ಸಾಕು. ಬೆಳ್ಳುಳ್ಳಿ ಜಾಸ್ತಿ ಏನು ಕೆಂಪಗೆ ಫ್ರೈ ಆಗೋದೇನು ಬೇಡ. ಈ ಬೆಳ್ಳುಳ್ಳಿ ಸ್ವಲ್ಪ ಫ್ರೈ ಆಗ್ತಾ ಬರುವಾಗ ಇದಕ್ಕೆ ಕಟ್ ಮಾಡಿಟ್ಟ ಕರಿಬೇವನ್ನು ಹಾಕಿ ಸ್ವಲ್ಪ ಒಂದು ಸುತ್ತ ಆಚೆ ಈಚೆ ತಿರುಗಿದ ನಂತರ ಕೂಡಲೇ ಗ್ಯಾಸನ್ನು ಆಫ್ ಮಾಡಿ. ಆನಂತರ ತಕ್ಷಣ ಇದಕ್ಕೆ ಈ ನೆನೆಸಿಟ್ಟ ಉಪ್ಪಿನಲ್ಲಿ ನೆನೆಸಿಟ್ಟ ಈ ಮಾವಿನಕಾಯಿಯ ತುಂಡುಗಳನ್ನು ಹಾಕಿಕೊಳ್ಬೇಕು. ಈಗ ಗ್ಯಾಸ್ ಆಫ್ ಇದೆ. ಗ್ಯಾಸ್ ಆಫ್ ಮಾಡಿದ ನಂತರವೇ ಈ ಉಪ್ಪಿನಲ್ಲಿ ನೆನೆಸಿಟ್ಟ ಮಾವಿನ ತುಂಡುಗಳನ್ನು ಹಾಕಿಕೊಳ್ಬೇಕು. ಮಾವಿನ ತುಂಡು ನೀರು ಬಿಟ್ಟಿದೆ, ಆ ನೀರನ್ನು ಇದಕ್ಕೆ ಹಾಕಲಿಕ್ಕಿಲ್ಲ, ಬರೀ ತುಂಡುಗಳನ್ನು ಮಾತ್ರ ಹಾಕಿಕೊಳ್ಬೇಕು. ತುಂಡುಗಳನ್ನು ಹಾಕಿದ ನಂತರ ಇದನ್ನು 1 ನಿಮಿಷದವರೆಗೆ ಹೀಗೆ ಮಗುಚುತ್ತಾ ಇರಿ. ಈ ಬಾಣಲೆ ಏನು ಬಿಸಿ ಇದೆ, ಆ ಬಿಸಿಯಲ್ಲಿ ಇದು ಸ್ವಲ್ಪ ಬಾಡಿದರೆ ಸಾಕು, ಬೇಯಿಸಿಕೊಳ್ಳಿಕ್ಕಿಲ್ಲ ಇದನ್ನು. ಈ ಮಾವಿನಕಾಯಿಯ ತುಂಡುಗಳು ಸ್ವಲ್ಪ ಈ ರೀತಿ ಬಿಸಿಗೆ ಬಾಡಿಕೊಳ್ತದೆ. ಈ ಒಗ್ಗರಣೆ ಹಾಕಿ ಈ ರೀತಿ ಮಾಡಿದ ಉಪ್ಪಿನಕಾಯಿ ತಿನ್ನಲಿಕ್ಕೆ ತುಂಬಾ ರುಚಿ. ಇದೇ ತೋತಾಪುರಿಯಲ್ಲಿ ಮಾತ್ರ ಅಲ್ಲ, ಬೇರೆ ಮಾವಿನಕಾಯಿಯಲ್ಲೂ ನೀವು ಇದೇ ರೀತಿ ಉಪ್ಪಿನಕಾಯಿಯನ್ನು ಮಾಡಿಕೊಳ್ಬೋದು. ಸ್ವಲ್ಪ ಹುಳಿ ಜಾಸ್ತಿ ಇರ್ತದೆ ಇದು ತೋತಾಪುರಿ ಆದರೆ ಹುಳಿ ಸ್ವಲ್ಪ ಕಡಿಮೆ. ಈಗ ಇದನ್ನು ಗ್ಯಾಸ್ನಿಂದ ಕೆಳಗಿಳಿಸಿದ ನಂತರ ಇದಕ್ಕೆ ನೋಡಿ ಉಪ್ಪು ನೀರು ಇಷ್ಟು ಬಿಟ್ಟಿದೆ. ಆಗ ಮಾವಿನಕಾಯಿ ನಾವು ನೆನೆಸಿಟ್ಟದ್ದು, ಈ ನೀರನ್ನು ಬಿಸಾಡಲಿಕ್ಕಿಲ್ಲ, ಇದರ ಜೊತೆ ಈಗ ಹಾಕಿಕೊಳ್ಬೇಕು.
ಉಪ್ಪು ನೀರು ಹಾಕಿಕೊಂಡ ನಂತರ ಇದಕ್ಕೆ ಈ ಪುಡಿ ಮಾಡಿಟ್ಟ ಮಸಾಲೆಯನ್ನು ಕೂಡ ಹಾಕಿಕೊಳ್ಬೇಕು. ಹಾಕಿದ ನಂತರ ಸರಿಯಾಗಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ಎಲ್ಲ ಪೀಸ್ಗಳಿಗೂ ಈ ಮಸಾಲೆ ಸರಿಯಾಗಿ ಹೊಂದಿಕೊಳ್ಳುವ ರೀತಿಯಲ್ಲಿ ಇದನ್ನು ಮಿಕ್ಸ್ ಮಾಡಿಕೊಳ್ಬೇಕು. ಹಾಗೆಯೇ ಉಪ್ಪು ಕಡಿಮೆ ಇದ್ದರೆ ಹೀಗೆ ಮಿಕ್ಸ್ ಮಾಡುವಾಗ ನೋಡಿ ಉಪ್ಪನ್ನು ಹಾಕಿಕೊಳ್ಬೇಕು. ಇದು ಮಿಕ್ಸ್ ಮಾಡುವಾಗ ಡ್ರೈ ಇದೆ ಅಂತೇಳಿ ನೀರೇನು ಯೂಸ್ ಮಾಡಲಿಕ್ಕಿಲ್ಲ, ಇದಕ್ಕೆ ನೀರಿನ ಅಂಶ ಸ್ವಲ್ಪವೂ ಹಾಕಲಿಕ್ಕಿಲ್ಲ. ಇದು ಮಾವಿನಕಾಯಿಯೇ ಸ್ವಲ್ಪ ಹೊತ್ತಿಗೆ ನೀರು ಬಿಡ್ತದೆ. ಇನ್ನೂ ಕೂಡ ನಾವು ಬಾಟ್ಲಿಯಲ್ಲಿ ತುಂಬಿಸಿಟ್ಟ ನಂತರವೂ ಇದು ನೀರು ಬಿಡ್ತದೆ. ಈಗ ನೋಡಿ, ಉಪ್ಪಿನಕಾಯಿ ರೆಡಿ ಆಗಿದೆ, ಸರಿಯಾಗಿ ಮಿಕ್ಸ್ ಕೂಡ ಆಗಿದೆ. ಇದು ಮಾವಿನಕಾಯಿ ಇನ್ನೂ ಕೂಡ ನೀರು ಬಿಡ್ತದೆ. ಈಗ ಇದನ್ನು ನಾನು ಗ್ಲಾಸ್ ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ತಾ ಇದ್ದೇನೆ. ಇದನ್ನು ಹಾಕಿಕೊಂಡು ಗ್ಲಾಸ್ ಬೌಲ್ಗೆ ಹಾಕಿದ ನಂತರ ಇದೊಂದು 2 ಅಥವಾ 4 ಗಂಟೆ ತನಕ ಹಾಗೆ ಇದರಲ್ಲೇ ಇಡ್ತೇನೆ. ಇದು ಮಾವಿನಕಾಯಿ ಸ್ವಲ್ಪ ನೀರು ಬಿಡಬೇಕು, ಆನಂತರ ಇದನ್ನು ಬಾಟ್ಲಿಗೆ ತುಂಬಿಸ್ತೇನೆ. ಇದನ್ನು ಇದರಲ್ಲಿ ಇಟ್ಟು 4 ಗಂಟೆ ಆಗಿದೆ. 4 ಗಂಟೆ ನಂತರ ನೋಡಿ ಉಪ್ಪಿನಕಾಯಿ ಸ್ವಲ್ಪ ನೀರು ಕೂಡ ಬಿಟ್ಟಿದೆ. ಈಗ ಇದನ್ನು ಇನ್ನೊಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ನೋಡಿ ಉಪ್ಪಿನಕಾಯಿ ಎಷ್ಟು ಚೆನ್ನಾಗಿ ಆಗಿದೆ ಅಂತೇಳಿ. ಈಗ ಈ ರೀತಿ ಗಾಜಿನ ಬಾಟ್ಲಿದ್ದರೆ ಅದರಲ್ಲಿ ತುಂಬಿಸಿಡಿ. ಗಾಜಿನ ಬಾಟ್ಲಲ್ಲಿ ತುಂಬಿಸಿಟ್ಟರೆ ಒಳ್ಳೆಯದು. ಉಪ್ಪಿನಕಾಯಿ ಸ್ವಲ್ಪ ತುಂಬಿಸಾದ ನಂತರ ಮಧ್ಯ ಮಧ್ಯದಲ್ಲಿ ನೋಡಿ ಈ ರೀತಿ ಒಂದು ಬಟ್ಟೆಯನ್ನು ಕೆಳಗಿಟ್ಟು ಸ್ವಲ್ಪ ಟ್ಯಾಪ್ ಮಾಡಿ, ಅಂದರೆ ಸ್ವಲ್ಪ ಸೈಡಲ್ಲೆಲ್ಲ ಗ್ಯಾಪ್ ಇದ್ದರೆ ಅದು ಫಿಲ್ ಆಗ್ತದೆ. ಉಪ್ಪಿನಕಾಯಿ ಪೂರ್ತಿ ತುಂಬಿಸಿದ ನಂತರ ನೀಟಾಗಿ ಕ್ಲೀನ್ ಮಾಡಿಕೊಳ್ಳಿ. ಆನಂತರ ಇದಕ್ಕೆ ನಾವು ಉಪ್ಪಿನಕಾಯಿ ತೆಗೆಯುವಾಗ ಕೂಡ ಒಣಗಿದ ಚಮಚವನ್ನು ಯೂಸ್ ಮಾಡಬೇಕು, ಒದ್ದೆ ಇರುವ ಚಮಚವನ್ನು ಯೂಸ್ ಮಾಡಬಾರ್ದು. ಇದನ್ನು ಬಾಟ್ಲಿಗೆ ತುಂಬಿಸಿದ ನಂತರ ಇದನ್ನು ಫ್ರಿಜ್ಜಲ್ಲಿ ಇಡಿ. ಇದು 6 ತಿಂಗಳು ಹಾಳಾಗೋದಿಲ್ಲ, ಅದಕ್ಕಿಂತ ಜಾಸ್ತಿ ಬರ್ತದೆ. ಇದು ತಕ್ಷಣ ತಿನ್ನಲಿಕ್ಕೆ ಸ್ವಲ್ಪ ಸಪ್ಪೆ ಸಪ್ಪೆ ಆಗ್ತದೆ, ಅಂದರೆ ಈ ಮಾವಿನ ಪೀಸೆಲ್ಲ ಸರಿ ಉಪ್ಪನ್ನು ಎಳೆದುಕೊಂಡಿರುವುದಿಲ್ಲ. ನಾವು ಫ್ರಿಜ್ಜಲ್ಲಿ ಇಟ್ಟು ಒಂದು ವಾರದ ನಂತರ ನಾವು ಇದನ್ನು ತಿಂದರೆ ರುಚಿಯಾಗಿರ್ತದೆ. ಕೆಲವರಿಗೆ ಉಪ್ಪಿನಕಾಯಿ ಅಂದರೆ ತುಂಬ ಇಷ್ಟ, ಆದರೆ ಹೊರಗಿನಿಂದ ತಂದದ್ದು ಉಪ್ಪಿನಕಾಯಿ ತಿನ್ನಲಿಕ್ಕೆ ಅಷ್ಟು ಇಷ್ಟ ಇರುವುದಿಲ್ಲ. ಅದರಲ್ಲಿ ವಿನೆಗರೆಲ್ಲ ಹಾಕಿರ್ತಾರೆ ಹಾಳಾಗದ ಹಾಗೆ. ನೀವು ನೋಡಿದ್ರಲ್ಲ ಈಗ ಉಪ್ಪಿನಕಾಯಿ ಮಾಡೋದು ಎಷ್ಟು ಸುಲಭ ಅಂತೇಳಿ. ನೀವು ಕೂಡ ಒಂದು ಸಲ ಇದನ್ನು ಮಾಡಿ. ಹಾಗೆಯೇ ಇವತ್ತಿನ ರೆಸಿಪಿ ತಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಕೊಟ್ಟು ಶೇರ್ ಮಾಡಿ. ಹೆಚ್ಚಿನ ರೆಸಿಪಿಗಾಗಿ Rekha kitchen Mangalore YouTube channel subscribe ಮಾಡಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ತಮಗೆಲ್ಲರಿಗೂ ಧನ್ಯವಾದಗಳು.